Katha Vrinda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಹೇಳಿರುವ ಹಾಗೆ ರಾವಣನು ಮಾಡಿದ ಆಶೀರ್ವಾದ ಅವನಿಗೆ ಶಾಪವಾದ ಕಥೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ರಾವಣನು ರಾಮನ ಆಹ್ವಾನ ಸ್ವೀಕರಿಸಿ ಬಂದನು. ರಾವಣನು ರಾಮನಿಗೆ ನಿನ್ನ ಹೆಂಡತಿ ಹಾಜರಾಗದೆ ಪೂಜೆ ಪೂರ್ಣವಾಗುವುದಿಲ್ಲ ಎಂದು ರಾಮನಿಗೆ ಹೇಳಿದನು. ಹೆಂಡತಿಯ ಉಪಸ್ಥಿತಿ ಇಲ್ಲದೆ ಯಾವುದೇ ಪೂಜೆ ಅಥವಾ ಯಜ್ಞವನ್ನು ಮಾಡಲು ಸಾಧ್ಯವಿಲ್ಲ. ನೀವು ಮತ್ತು ನಿಮ್ಮ ಪತ್ನಿ ಒಟ್ಟಿಗೆ ಪೂಜೆಗೆ ಕುಳಿತುಕೊಳ್ಳಬೇಕು, ಇಲ್ಲದಿದ್ದರೆ ಪೂಜೆ ಸಾಧ್ಯವಿಲ್ಲ ಎಂದು ಹೇಳಿದ. ಇಲ್ಲದ ವಸ್ತುವನ್ನು ಪೂರೈಸುವುದು ಅರ್ಚಕನ ಕರ್ತವ್ಯ. ಹಾಗಾಗಿ ಸೀತೆ ರೂಪದಲ್ಲಿ ಒಂದು ಬೊಂಬೆಯನ್ನು ತನ್ನ ಪಕ್ಕದಲ್ಲಿ ಕೂರಿಸುವಂತೆ ಕೇಳಿಕೊಂಡನು. ಪೂಜೆಯ ನಂತರ ಭಗವಾನ್ ರಾಮ ರಾವಣನ ಪಾದಗಳನ್ನು ಮುಟ್ಟಿ ನಮಸ್ಕರಿಸುತ್ತಾರೆ. ಆಗ ರಾಮನನ್ನು ಕುರಿತು ರಾವಣನು ವಿಜಯೀ ಭವ ಎಂದು ಆಶೀರ್ವದಿಸುತ್ತಾನೆ. ತನ್ನ ಪಾದಕ್ಕೆ ಎರಗಿದ ಯಾರಿಗಾದರೂ ಶುಭವನ್ನು ಹರಸುವುದು ಅರ್ಚಕನ ಕರ್ತವ್ಯವಾಗಿರುತ್ತದೆ. ರಾವಣ ಅದನ್ನು ಮರೆಯದೆ ಆಶೀರ್ವಾದ ಮಾಡಿ ತಾನು ಮಾಡಿದ ಆಶೀರ್ವಾದಕ್ಕೆ ತಕ್ಕಂತೆ ಯುದ್ಧಭೂಮಿಯಲ್ಲಿ ಸೋಲುತ್ತಾನೆ. ರಾವಣ ಎಂಬ ಹೆಸರಿನ ಗೀತೆ ಇದೆ. ಅದನ್ನು ರಾವಣ ಗೀತೆ ಎಂದು ಕರೆಯಲಾಗುತ್ತದೆ. ಇರುವ 5 ಗೀತೆಗಳಲ್ಲಿ ಇದು ಕೂಡ ಒಂದು. ನಮ್ಮಲ್ಲಿ ಶ್ರೀಮದ್ Bhagavatgeeta, ಅಷ್ಟವಕ್ರ ಗೀತೆ, ಉದ್ಧವ ಗೀತೆ ಮತ್ತು ಗುರುಗೀತೆ ಇರುವಂತೆ ರಾವಣ ಗೀತ ಎಂಬ ಇನ್ನೊಂದು ಗೀತೆ ಇದೆ. ಅದರಲ್ಲಿ ರಾವಣನು ಲಕ್ಷ್ಮಣನಿಗೆ ಅನೇಕ ಧರ್ಮೋಪದೇಶಗಳನ್ನು ಕಲಿಸುತ್ತಾನೆ. ರಾವಣನು ತನ್ನ ಬೋಧನೆಯನ್ನು ಪೂರ್ಣಗೊಳಿಸಿದ ನಂತರ ಲಕ್ಷ್ಮಣನು ಭಗವಾನ್ ರಾಮನಿಗೆ ಬರೆದು ಸಂಕೇತ ಕೊಡುತ್ತಾನೆ. ರಾಮನು ಅವನ ಬಳಿಗೆ ಬಂದಾಗ ಅವನ ಆತ್ಮವು ದೇಹವನ್ನು ಬಿಟ್ಟು ಪ್ರಕಾಶಮಾನವಾದ ಬೆಳಕಾಗಿ ಭಗವಾನ್ ರಾಮನೊಂದಿಗೆ ವಿಲೀನಗೊಳ್ಳುತ್ತದೆ. ಇದು ಆಧ್ಯಾತ್ಮ Ramayana ದ ಕತೆ.